ಜಾತ್ರಾ ಮಹೋತ್ಸವಕ್ಕೆ ಮಂಗಳಮುಖಿಯರಿಂದಲೇ ಪೂಜೆ, ಭರತ ಹುಣ್ಣಿಮೆಯ ದಿನದ ಇದು ವಿಶೇಷ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತುಮಕೂರು ನಗರದ ಶೆಟ್ಟಿಹಳ್ಳಿಯ ಜ್ಯೋತಿ ನಗರದ ಆದಿಶಕ್ತಿ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಮಂಗಳಮುಖಿಯರಿಂದಲೇ ಪೂಜಿಸಿ ಭರತ ಹುಣ್ಣಿಮೆಯ ದಿನದಂದು ಜಾತ್ರೆ ಮಾಡುವ ವಿಶೇಷತೆಯನ್ನು ಕಾಣಬಹುದು. ಎರಡ್ ಸಾವಿರದ ಹತ್ತರಿಂದ ಪ್ರಾರಂಭವಾಗಿರುವ ಈ ಜಾತ್ರಾ ಮಹೋತ್ಸವವನ್ನು ತುಮಕೂರು ನಗರ ಮತ್ತು ತಾಲೂಕಿನಲ್ಲಿರುವ ಮಂಗಳಮುಖಿಯರ ಸಮುದಾಯದ ನಾಯಕಿಯಾದ ಶ್ರೀಮತಿ ದೀಪಿಕಮ್ಮರವರ ನೇತೃತ್ವದಲ್ಲಿ ಸಾವಿರಾರು ತೃತೀಯ ಲಿಂಗಿಗಳು ಭರತ ಹುಣ್ಣಿಮೆಯಂದು ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ನಡೆಸಿಕೊಂಡು ಬರುತ್ತಿರುವುದು ವಿಶೇಷವಾಗಿದೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಭಕ್ತಿ ಮಹಾಶಯರಲ್ಲಿ ವಿನಂತಿ. ನನ್ನ ಹೆಸರು ದೀಪಿಕಾ, ನಾನು ಮಂಗಳಮುಖಿ ಸಮುದಾಯ. ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಶೆಟ್ಟಿಹಳ್ಳಿಯಲ್ಲಿ ವಾಸವಾಗಿರ್ತೀನಿ. ಅದರಲ್ಲಿ ಹದಿನಾಲ್ಕು ವರ್ಷ ಆಯಿತು ಶ್ರೀ ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನ ಕಟ್ಟಿ ನಿರ್ಮಾಣ ಮಾಡಿದ್ದಾಯಿತು. ಹದಿನಾಲ್ಕು ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ನಾವು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎರಡು ದಿನಗಳಲ್ಲಿ ದೇವಿಯ ಆರಾಧನೆಯನ್ನು ಇಟ್ಕೊಂಡಿದ್ದೀವಿ. ಮೊದಲನೇ ದಿನದಲ್ಲಿ ಕಳಸ ಮೆರವಣಿಗೆ, ಧ್ವಜಾರೋಹಣ, ಕಂಕಣ ಕಟ್ಟುವುದು ಮತ್ತು ತಾಯಿಗೆ ಅಭಿಷೇಕ ಮಾಡಿ ಅನ್ನಪ್ರಸಾದ ಎಲ್ಲವನ್ನು ಏರ್ಪಡಿಸಲಾಗಿರುತ್ತದೆ. ಮತ್ತು ಎರಡನೆಯ ದಿವಸ ಶನಿವಾರ ಭಾರತ ಪೌರ್ಣಮಿಯಂದು ಅಂದು ಹೋಮ ಹವನ ಇತ್ಯಾದಿಗಳು ಮಾಡಿ ಅನ್ನ ಸಂತರ್ಪಣೆ ಮುಂತಾದವುಗಳನ್ನು ನೆರವೇರಿಸಿ, ತದನಂತರ ವೀರಗಾಸೆ, ಭದ್ರಕಾಳಿ ಕುಣಿತ, ಬೆಳ್ಳಿ ಪಲ್ಲಕ್ಕಿ ಮುಂತಾದವುಗಳೆಲ್ಲವೂ ಕೂಡ ನೆರವೇರಿಸಲಾಗುತ್ತದೆ. ಇಲ್ಲಿ ಸುಮಾರು ವರ್ಷದಿಂದ ಈ ಕಾರ್ಯಕ್ರಮವನ್ನು ನಾವು ನಡೆಸಿಕೊಂಡು ಬಂದಿರುತ್ತೇವೆ. ಇಲ್ಲಿಗೆ ಸುಮಾರು ಜನ ಭಕ್ತಾದಿಗಳು ಬರ್ತಾರೆ, ಹೋಗ್ತಾರೆ, ಮತ್ತು ತಾಯಿಯ ಪಾತ್ರೆಗೆ ತಾಯಿಯ ಆಶೀರ್ವಾದವನ್ನು ತಗೊತಾರೆ. ಸುಮಾರು ವರ್ಷಗಳಿಂದ ಕೂಡ ಎಲ್ಲರೂ ಬರ್ತಾರೆ. ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರು ಮಕ್ಕಳಿಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಅಮಾವಾಸ್ಯೆಯ ದಿನದಂದು ಬಂದು ದೇವಿಯ ಅಭಿಷೇಕದ ನೀರನ್ನು ಹಾಕಿಸ್ಕೊಂಡು ಹೋದಂಥ ಭಕ್ತಾದಿಗಳಿಗೆ ಮಕ್ಕಳಾಗಿದ್ದಾರೆ, ಮದುವೆ ಆಗಿದೆ, ವ್ಯಾಪಾರಗಳು ತುಂಬ ಚೆನ್ನಾಗಾಗಿದೆ. ಎಲ್ಲರೂ ಕೂಡ ಭಕ್ತಾದಿಗಳು ಎಲ್ಲರೂ ಕೂಡ ಇಲ್ಲಿ ಬರ್ತಾರೆ. ಬಂದು ಎಲ್ಲರೂ ಕೂಡ ತಾಯಿಯ ಒಂದು ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ನೋಡಿ ಮತ್ತು ಅವರು ಕೂಡ ವಿಜೃಂಭಣೆಯಿಂದ ಆಚರಿಸಿ ಹೋಗ್ತಾರೆ ವರ್ಷ ವರ್ಷವೂ ಕೂಡ. ಅದೇ ರೀತಿ ಈ ವರ್ಷವೂ ಕೂಡ ನಾವು ಜಾತ್ರೆಯನ್ನು ನೆರವೇರಿಸ್ಕೊಂಡಿದ್ದೀವಿ. ಈ ಜಾತ್ರೆಯನ್ನು ಎಲ್ಲ ಭಕ್ತಿ ಮಹಾಶಯರುಗಳು ಕೂಡ ಬಂದು ಈ ಜಾತ್ರೆಯಲ್ಲಿ ಪಾತ್ರರಾಗಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಂತ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಕೇಳಿಕೊಳ್ಳುತ್ತೇನೆ.
ಪಲ್ಲವಿ ಅಂತ ನಾನು ಸವದತ್ತಿಯಿಂದ ಬಂದಿದ್ದೀನಿ. ಹದಿನಾಲ್ಕು ವರ್ಷ ಆಯಿತು ದೇವಸ್ಥಾನ ಕಟ್ಟಿಸಿ. ಆಮೇಲೆ ಎಲ್ಲದೂ ಕೊಟ್ಟಿದ್ದಾಳೆ ಅಮ್ಮ. ನಾನು ಅಂದ್ಕೊಂಡಾಗೆ ಚಿಕ್ಕದು ಒಂದು ಕಳಸದಲ್ಲಿ ಬಂದಿರೋದು ದೇವಿ. ನಾವು ಒಂದು ಚಿಕ್ಕ ಮನೆ ಒಳಗಡೆ ಇದ್ವಿ. ನಮ್ಮ ಗುರುಗಳು, ನಾವು, ನಮ್ಮ ಮಕ್ಕಳು ಅಂತ ನಮ್ಮ ಸಮುದಾಯದವರು ಎಲ್ಲ ಒಂದು ಚಿಕ್ಕ ಮನೆಯಲ್ಲೇ ಇದ್ದಾಗೆ ಆವಾಗ ಒಂದು ಕಳಸದ ರೂಪದಲ್ಲಿ ಬಂದ್ಲು ಅಮ್ಮ ಸವದತ್ತಿಗೆ ಹೋದಾಗೆ. ಅದೇ ಕಳಸದ ರೂಪದಿಂದನೇ ಇಷ್ಟು ನಿರ್ಮಾಣ ಆಗಿದೆ ಆ ಎಲ್ಲಮ್ಮಂದು. ಯಾವತ್ತೂ ಮೋಸ ಇಲ್ಲ. ಆ ದೇವಿನ ಪ್ರಾರ್ಥನೆ ಮಾಡಿದರೆ ಆಕೆ ಏನು ಬೇಕು ಎಲ್ಲ ಕೊಡ್ತಾಳೆ ದೇವಿ ಎಲ್ಲಮ್ಮ. ಮಕ್ಕಳಂದವ್ರಿಗೆ ಮಕ್ಕಳು ಕೊಟ್ಟಿದ್ದಾಳೆ, ಮನೆ ಇಲ್ದವ್ರಿಗೆ ಮನೆ ಕೊಟ್ಟಿದ್ದಾಳೆ ದೇವಿ. ಆಮೇಲೆ ಕಂಕಣ ಭಾಗ್ಯ ಕೂಡ ಬರ್ದೇ ಇರೋರಿಗೆ ಕಂಕಣ ಭಾಗ್ಯ ಕೊಟ್ಟಿದ್ದಾಳೆ. ಎಲ್ಲದರಲ್ಲೂ ಆ ಅಮ್ಮನ ನಂಬಿದರೆ ಎಲ್ಲದೂ ಕೊಡ್ತಾಳೆ ಆ ದೇವಿ. ಆ ದೇವಿಗೆ ಬಂದು ಎಲ್ಲರೂ ಜಾತ್ರೆಗೆ ಎಲ್ಲರೂ ಬರಬೇಕಾಗಿ ನನ್ನ ಕಡೆಯಿಂದ ವಿನಂತಿ.